ಸಮಾಜದ ರಕ್ಷಣೆಗೆ ಜೀವದ ಹಂಗು ತೊರೆದು ಹೋರಾಡಿ ಹುತಾತ್ಮರಾಗುವ ಪೊಲೀಸರನ್ನ ಸ್ಮರಿಸುವುದು ಪ್ರತಿಯೊಬ್ಬರ ಕರ್ತವ್ಯ ಎಂದು ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಮಂಜುಳಾ ಇಟ್ಟಿ ಅವರು ಹೇಳಿದರು. ಪೊಲೀಸ್ ಇಲಾಖೆಯ ವತಿಯಿಂದ ನಗರದ ಡಿಎಆರ್ ಕವಾಯತು ಮೈದಾನದಲ್ಲಿ ಆಯೋಜಿಸಲಾಗಿದ್ದ ಪೊಲೀಸ್ ಸಂಸ್ಮರಣಾ ದಿನಾಚರಣೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಪೊಲೀಸರು ದಿನವಿಡೀ ಬಿಸಿಲು, ಮಳೆ, ಗಾಳಿ, ಹಬ್ಬ ಹರಿದಿನ ಮರೆತು ಕರ್ತವ್ಯ ನಿಷ್ಠೆಯಿಂದ ಕೆಲಸ ಮಾಡುತ್ತಿರುವುದರಿಂದ ನಾವು ಇಂದು ನಮ್ಮ ಮನೆಗಳಲ್ಲಿ ನೆಮ್ಮದಿಯಿಂದ ಜೀವಿಸುತ್ತಿದ್ದೇವೆ ಎಂದು ಹೇಳಿದರು. ಕಳೆದ ಹದಿನೆಂಟು ವರ್ಷಗಳಿಂದ ನಾನು ಕರ್ತವ್ಯದಲ್ಲಿ ಪೊಲೀಸರೊಂದಿಗೆ ಭಾಗಿಯಾಗಿದ್ದೇನೆ. ನಮ್ಮ ಕುಟುಂಬಕ್ಕಿಂತ ಹೆಚ್ಚು ಕಾಲ ಪೊಲೀಸರೊಂದಿಗೆ ಕೋರ್ಟ್ನಲ್ಲಿ ಕಾಲ ಕಳೆದಿದ್ದೇನೆ. ಎಲ್ಲ ಇಲಾಖೆಗಳಿಗಿಂತ ಹೆಚ್ಚು ಶ್ರಮವಹಿಸಿ ಕರ್ತವ್ಯ ನಿಷ್ಠೆಯನ್ನು ಪೊಲೀಸರು ಮೆರೆಯುತ್ತಿದ್ದಾರೆ ಎಂದು ತಿಳಿಸಿದರು.
ನಾವು ಒಂದು ಅರ್ಥಪೂರ್ಣವಾದ ಒಂದು ದಿನವನ್ನು ಆಚರಿಸಲು ನೆರವೇರಿದ್ದೇವೆ. ನಾವು ಒಂದು ವರ್ಷ ಎಷ್ಟೆಲ್ಲ ದಿನಾಚರಣೆ ಮಾಡಿದರೂ ನಾವು ಈ ದಿನಾಚರಣೆಯನ್ನು ಮಾಡಲು ಮರೆಯಬಾರದು. ಈ ದಿನ ನಾವು ಸ್ಮರಿಸುವ ನಮ್ಮ ತ್ಯಾಗಮಯಿಗಳಾದ ಪೊಲೀಸ್ ಸಿಬ್ಬಂದಿಗಳು ಮತ್ತು ಅವರ ಕುಟುಂಬದವರಿಗೆ ನಮ್ಮ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸುತ್ತಾ ನನ್ನ ಎರಡು ಮಾತುಗಳನ್ನು ನಾನು ಪ್ರಾರಂಭಿಸುತ್ತೇನೆ. ನನಗೆ ಜಾಸ್ತಿ ಮಾತನಾಡಲು ಬರುವುದಿಲ್ಲ, ಆದರೂ ಈ ದಿನ ನನಗೆ ಹೇಗೆ ನನ್ನ ಹೃದಯ ಹೇಗೆ ತುಂಬಿದೆ ಅಂದರೆ, ನಮ್ಮ ರಾಷ್ಟ್ರವನ್ನು ರಕ್ಷಿಸಲು, ನಮ್ಮ ನಮ್ಮೆಲ್ಲ ನೆಮ್ಮದಿಗಳಿಗಾಗಿ ಈ ಖಾಕಿ ತೊಟ್ಟಿದ ನಮ್ಮ ಬಂಧು ಮಿತ್ರಾದಿಗಳು, ನಮ್ಮ ಪೊಲೀಸ್ ಸಿಬ್ಬಂದಿಗಳು ದಿನವಿಡೀ ಹಬ್ಬ ಹರಿದಿನ, ಬಿಸಿಲು ಮಳೆ ಎಲ್ಲವನ್ನೂ ಮರೆತು ಅವರು ಕರ್ತವ್ಯ ನಿಷ್ಠೆಯಿಂದ ಕರ್ತವ್ಯ ಮಾಡುತ್ತಿರುವ ಕಾರಣ ನಾವೆಲ್ಲರೂ ನೆಮ್ಮದಿಯಿಂದ ಮನೆಯಲ್ಲಿ ಮಲಗುತ್ತಿದ್ದೇವೆ. ಈ ಒಂದು ಇವರ ಈ ತ್ಯಾಗಮಯವಾದ ಜೀವನವನ್ನು, ಅವರ ಜೀವನವಿಡೀ ಈ ತ್ಯಾಗಮಯವಾದ ಜೀವನವನ್ನು ಅವರು ಹೊಂದಿಕೊಂಡು ಬರ್ತಿದ್ದಾರೆ. ಅವರ ಕುಟುಂಬದವರು ಅದಕ್ಕೆ ಸಹಕರಿಸುತ್ತಿದ್ದಾರೆ. ಈ ದಿನ ಇಂಥ ತ್ಯಾಗಮಯಿಗಳಾದ ನಮ್ಮ ಪೊಲೀಸ್ ಸಿಬ್ಬಂದಿಗಳು ಅವರ ಈ ಒಂದು ದಿನದಲ್ಲಿ ಮೀಸಲಿಡದೆ ದಿನ ದಿನ ನಾವು ಅವರನ್ನು ಸ್ಮರಿಸಬೇಕಾಗುತ್ತದೆ. ಯಾಕಂದರೆ ದಿನ ನಾವು ನಾನು ದಿನ ಈ ಪೊಲೀಸ್ ಸಿಬ್ಬಂದಿಗಳು, ಪೊಲೀಸ್ ಕುಟುಂಬದವರು ಇವ್ರನ್ನೆಲ್ಲ ದಿನ ನಾನು ನೋಡ್ತಾ ಇದ್ದೀನಿ. ನನ್ನ ಕಳೆದ ಹತ್ತು ಹದಿನೇ ಹದಿನೆಂಟು ವರ್ಷದಿಂದ ನನಗೆ ನಮ್ಮ ಪೊಲೀಸ್ ಸಿಬ್ಬಂದಿಗಳ ಜೊತೆ ನನಗೆ ಕರ್ತವ್ಯದಲ್ಲಿ ನಾನು ದಿನ ಭಾಗಿಯಾಗಿದ್ದೇನೆ. ನನ್ನ ಮನೆಯವ್ರಿಗಿಂತ ಜಾಸ್ತಿ ನಾನು ನೋಡ್ತಾ ಇರೋದು ನಮ್ಮ ಈ ಪೊಲೀಸ್ ಸಿಬ್ಬಂದಿಗಳ ಅವ್ರ ಜೊತೆ. ನನ್ನ ಕೋರ್ಟ್ನಲ್ಲಿ ದಿನನಿತ್ಯ ನಾನು ಅವ್ರ ಜೊತೆ ಮಾತನಾಡ್ತಿದ್ದೇನೆ. ಇದರಿಂದ ನನಗೆ ಗೊತ್ತಾಗ್ತಿರೋದೇನು ಅಂದರೆ, ಯಾವುದೇ ಒಂದು ಡ್ಯೂಟಿ ಇದ್ದರೂ ಆ ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಪುನಃ ಬೆಳಗ್ಗೆ ನೈಟ್ ಡ್ಯೂಟಿ ಮುಗಿಸಿ ಬಂದಿದ್ದೀನಿ ಮೇಡಮ್ ಅಂತ ಬಂದು ಬರ್ತಾರೆ. ನೈಟ್ ಡ್ಯೂಟಿ ಮುಗಿಸ್ಕೊಂಡು ಬೆಳಗ್ಗೆ ಬಂದು ಕೋರ್ಟಲ್ಲಿ ಇರ್ತಾರೆ. ಸೊ ಇದರಿಂದ ನನಗೆ ತುಂಬ ಹೆಮ್ಮೆ ಆಗುತ್ತೆ. ಯಾವ ಒಂದು ಡಿಪಾರ್ಟ್ಮೆಂಟಲ್ಲೂ ಇಷ್ಟೊಂದು ಕೃತ್ಯನಿಷ್ಠೆಯಿಂದ ಕೆಲಸ ಮಾಡುವವರು ಕಡಿಮೆ. ಸೊ ನನಗೆ ಈ ದಿನ ನನ್ನನ್ನು ಇಲ್ಲಿಗೆ ಆಹ್ವಾನಿಸಿ ನಮ್ಮ ಈ ಪೊಲೀಸ್ ಹುತಾತ್ಮರ ದಿನಾಚರಣೆಗೆ ನನಗೆ ಭಾಗವಹಿಸಲು ಅವಕಾಶ ನೀಡಿದ ನಮ್ಮ ಈ ಈ ಕಾರ್ಯಕ್ರಮವನ್ನು ಆಯೋಜಿಸಿದವರಿಗೆ ನನ್ನ ವಂದನಾರ್ಪಣೆಯನ್ನು ಸಮರ್ಪಿಸುತ್ತಾ, ಈ ದಿನ ನಾವು ಎಂದೆಂದಿಗೂ ಎಲ್ಲ ದಿನಗಳು ಈ ದಿನವನ್ನು ಸ್ಮರಿಸುತ್ತಾ ನಾವು ಮುಂದೆ ಹೋಗಬೇಕು. ನಮ್ಮ ಪೊಲೀಸ್ ಸಿಬ್ಬಂದಿಗಳಿಗೆ ಉಂಟಾಗಿದಂತಹ ಎಲ್ಲ ಕಷ್ಟಗಳನ್ನು ಮರೆತು ಅವರು ಕರ್ತವ್ಯವನ್ನು ಮಾಡುತ್ತಿರುವುದನ್ನು ನಾವು ಎಂದೆಂದಿಗೂ ನಮ್ಮ ಹೃದಯದಲ್ಲಿ ಇಟ್ಟುಕೊಂಡು ಅವರಿಗೆ ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ಮತ್ತು ಅವರ ಕುಟುಂಬದವರಿಗೂ ನನ್ನ ವಂದನೆಗಳನ್ನು ಅರ್ಪಿಸುತ್ತಾ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಅಪರ ಪೊಲೀಸ್ ವರಿಷ್ಠಾಧಿಕಾರಿ ತಿಮ್ಮಯ್ಯ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಮದ್ದೂರು ನಗರದ ಶಿವಪುರದಲ್ಲಿರುವ ಶಾಸಕರ ಹಾಗೂ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಶಾಸಕ ಕೆಎಂ ಉದಯ್ ದೀಪಾವಳಿ ಹಬ್ಬವನ್ನು ಕಾರ್ಯಕರ್ತರೊಂದಿಗೆ ವಿಜೃಂಭಣೆಯಿಂದ ಆಚರಿಸಿದರು. ಬೆಳಿಗ್ಗೆಯಿಂದಲೇ ಕಚೇರಿಯಲ್ಲಿ ನಗರದ ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ರಾಘವೇಂದ್ರ ಆಚಾರ್ಯರವರ ನೇತೃತ್ವದಲ್ಲಿ ಧನಲಕ್ಷ್ಮಿ ಪೂಜೆಯನ್ನ ನೆರವೇರಿಸಲಾಯಿತು. ಬಳಿಕ ದೀಪಾವಳಿ ಪೂಜಾ ಕಾರ್ಯಕ್ರಮಕ್ಕೆ ಕಚೇರಿಗೆ ಬಂದಿದ್ದ ನೂರಾರು ಕಾರ್ಯಕರ್ತರಿಗೆ ಸಿಹಿ ಹಂಚಿ ಕಚೇರಿಯ ಮುಂದೆ ಪಟಾಕಿ ಹಚ್ಚಿ ಸಂಭ್ರಮಿಸಲಾಯಿತು. ಬಳಿಕ ಆಗಮಿಸಿದ್ದ ಕಾರ್ಯಕರ್ತರು ಹಾಗೂ ಮುಖಂಡರಿಗೆ ಲಘು ಉಪಹಾರ ನೀಡಲಾಯಿತು.
ತಾಪತ್ರಯ ನಿವಾರಣಃ ಅಸ್ಯ ಸಹ ಕುಟುಂಬಾನಾಂ ದೃಷ್ಟಿದೋಷ ಜನದೋಷ ವಾಗ್ದೋಷ ಶರೀರಬಾಧೆ ಮಾಟಾಮಂತ್ರ ಯಂತ್ರತಂತ್ರ ಅಸ್ತ್ರ ಶಸ್ತ್ರ ದೋಷ ಪರಿಹಾರಃ ಜನ್ಮ ಜಾತಕಸ್ಯ.
ಈ ವೇಳೆ ಶಾಸಕ ಕೆಎಂ ಉದಯ್ ಮಾತನಾಡಿ, ತಾಲೂಕಿನ ಜನತೆಗೆ ಶುಭವಾಗಲೆಂದು ಹಾರೈಸಿ ದೀಪಾವಳಿಯ ಹಬ್ಬದ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದಾಗಿ ತಿಳಿಸಿದರು. ಈ ವೇಳೆ ವಿನುತಾ ಕೆಎಂ ಉದಯ್, ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚೆಲುವರಾಜು, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸಂದರ್ಶ, ಮನ್ಮುಲ್ ಮಾಜಿ ಅಧ್ಯಕ್ಷ ಕದಲೂರು ರಾಮಕೃಷ್ಣ ಸೇರಿದಂತೆ ಹಲವರು ಹಾಜರಿದ್ದರು. ಮಳವಳ್ಳಿ ತಾಲೂಕು ಹಲಗೂರು ಹೋಬಳಿ ಗಾಣಾಳು ಸರ್ವೆ ನಂಬರ್ ನಲವತ್ತೆಂಟು ಪಾಯಿಂಟ್ ಮೂರು ಏಳು ಪಾಯಿಂಟ್ ಒಂದು ಒಂದು ಹತ್ತನೇ ಜಮೀನುಗಳಲ್ಲಿ ನೂರಾರು ಜನ ರೈತರು ನೂರಾರು ವರ್ಷಗಳಿಂದ ವ್ಯವಸಾಯ ಮಾಡಿಕೊಂಡು ಜೀವನ ನಿರ್ವಹಣೆ ಮಾಡುತ್ತಿದ್ದಾರೆ. ಈ ಗ್ರಾಮಗಳು ಕಾಡಂಚಿನ ಗ್ರಾಮಗಳಾಗಿದ್ದು ಕಾಡು ಪ್ರಾಣಿಗಳ ಹಾವಳಿಯನ್ನು ಲೆಕ್ಕಿಸದೆ ಜೀವವನ್ನು ಪಣಕ್ಕಿಟ್ಟು ವ್ಯವಸಾಯ ಮಾಡಿ ಜೀವನ ನಡೆಸುತ್ತಿರುವ ಜಮೀನುಗಳ ಮೇಲೆ ಬಲಾಢ್ಯರ ಕಣ್ಣು ಬಿದ್ದಿದ್ದು ಬಡ ರೈತರನ್ನ ಒಕ್ಕಲೆಬ್ಬಿಸಲು ಹೊರಟಿರುವ ಕ್ರಮವನ್ನು ಕರ್ನಾಟಕ ಪ್ರಾಂತ ರೈತ ಸಂಘ ಉಗ್ರವಾಗಿ ಖಂಡಿಸುತ್ತಾ ದಬ್ಬಾಳಿಕೆ ನಡೆಸುವವರ ವಿರುದ್ಧ ಹೋರಾಟ ಮಾಡಬೇಕಾಗುತ್ತದೆ ಎಂದು ಕರ್ನಾಟಕ ಪ್ರಾಂತ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಎನ್ಎಲ್ ಭರತ್ರಾಜ್ ತಿಳಿಸಿದರು. ಈಗಾಗಲೇ ಸರ್ವೆ ನಂಬರ್ ನಲವತ್ತೆಂಟು ಪಾಯಿಂಟ್ ಮೂರು ಏಳು ಪಾಯಿಂಟ್ ಒಂದು ಒಂದು ಹತ್ತರಲ್ಲಿ ಬಡ ರೈತರಿಗೆ ಆರ್ಟಿಸಿ ಸಹ ಕೊಟ್ಟಿರುತ್ತಾರೆ, ಹಕ್ಕುಪತ್ರವೂ ನೀಡಿರುತ್ತಾರೆ. ಆದರೆ ಇನ್ನೂ ಸಹ ಪೋಡಿ ಆಗಿರುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಕೆಲವು ರಾಜಕೀಯ ಪ್ರಭಾವ ಬಳಸಿ ಹಳೆ ದಾಖಲೆಗಳನ್ನು ಸೃಷ್ಟಿಸಿಕೊಂಡು ನಮಗೆ ಪೋಡಿಯಾಗಿದೆ ಎಂದು ರಂಜಿತ್ ಕೋಮ್, ಸಂತೋಷ್ ಟಿಜೆ ಎಂಬುವವರು ರೈತರನ್ನು ಬೆದರಿಸುತ್ತಾ ನಮ್ಮ ಜಮೀನು ಬಿಟ್ಟು ಹೊರ ಹೋಗಬೇಕು, ಇಲ್ಲವಾದರೆ ಪೊಲೀಸರಿಂದ ಹಲ್ಲೆ ಮಾಡಿಸುತ್ತೇವೆಂದು ಧಮಕಿ ಹಾಕುತ್ತಿದ್ದಾರೆ. ಅಲ್ಲದೆ ಹಲ್ಲೆ ಮಾಡಲು ಸಹ ಕೆಲವು ಅಪರಿಚಿತ ವ್ಯಕ್ತಿಗಳು ಮುಂದಾಗಿದ್ದಾರೆಂದು ರೈತರು ಆರೋಪಿಸಿದ್ದಾರೆ. ಹಾಗಾಗಿ ಎಲ್ಲ ರೈತರಿಗೆ ಪೋಡಿ ಮಾಡಿ ಅನುಭವದಂತೆ ರಕ್ಷಣೆ ನೀಡಬೇಕು, ಬಲಾಢ್ಯರ ದಬ್ಬಾಳಿಕೆ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು, ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಈ ಬಡ ರೈತರ ಸಮಸ್ಯೆಗಳನ್ನು ಇತ್ಯರ್ಥಪಡಿಸಬೇಕೆಂದು ಗಾಣಾಳುವಿನಲ್ಲಿ ಸೇರಿದ್ದ ಸಭೆಯಲ್ಲಿ ಅವರು ತಿಳಿಸಿದರು.
ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಹಲಗೂರು ಹೋಬಳಿ ಗಾಣಾಳು ಸರ್ವೆ ನಂಬರ್ ಹೆಲ್ಲೆಯಲ್ಲಿ ನೂರಾರು ರೈತರು ನೂರಾರು ವರ್ಷಗಳಿಂದ ವ್ಯವಸಾಯ ಮಾಡ್ಕೊಂಡು ಭೂಮಿ ತಾಯಿಯನ್ನು ನಂಬಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಕೆಲವರಿಗೆ ಹಕ್ಕುಪತ್ರ ಸಿಕ್ಕಿದೆ, ಇನ್ ಕೆಲವರು ಈಗಲೂ ಸಹ ಹಕ್ಕುಪತ್ರಕ್ಕೋಸ್ಕರವಾಗಿ ಫಾರಂ ಐವತ್ತು, ಐವತ್ಮೂರು, ಐವತ್ತೇಳು ಅರ್ಜಿ ಸಲ್ಲಿಸಿರ್ತಕ್ಕಂಥ ಉದಾಹರಣೆಗಳಿದೆ. ಅವಿನ್ನೂ ದರಖಾಸ್ತು ಕಮಿಟಿನಲ್ಲಿ ಅರ್ಜಿಗಳು ಪೆಂಡಿಂಗ್ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಕೆಲವು ಬಲಾಢ್ಯ ಅಧಿಕಾರಿಗಳು, ರಾಜಕಾರಣಿಗಳ ಬೆಂಬಲಿಗರು ಬಂದು ಇಲ್ಲಿ ಕೆಲವು ಹಳೆ ದಾಖಲೆಗಳನ್ನ ಸೃಷ್ಟಿ ಮಾಡ್ಕೊಂಡು ಬಂದು ನೂರಾರು ವರ್ಷಗಳಿಂದ ಅನುಭವ ಇರತಕ್ಕಂತಹ ರೈತರನ್ನ ಒಕ್ಕಲೆಬ್ಬಿಸ್ತಕ್ಕಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅವರ ಭೂಮಿಯನ್ನ ಕಿತ್ಕೊಳ್ತಕ್ಕಂಥ ಪ್ರಯತ್ನಗಳನ್ನ ನಡೆಸ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಈ ಭಾಗದಲ್ಲಿ ಗಾಣಾಳ ಸರ್ವೆ ನಂಬರ್ನ ನಲವತ್ತೆಂಟು, ಮೂವತ್ತೇಳು, ನೂರ ಹತ್ರ ಈ ಸರ್ವೆ ನಂಬರ್ ವ್ಯಾಪ್ತಿಗಳೇನಿದೆ ಇಲ್ಲಿಗೆ ಬಲಾಢ್ಯ ವ್ಯಕ್ತಿಗಳು ಬಂದು ಅವ್ರನ್ನ ಒಕ್ಕಲೆಬ್ಬಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ಒಬ್ರು ರಂಜಿತಾ ಕೋಮ್ ಸಂತೋಷ ಅಂತಕ್ಕಂಥವ್ರೊಬ್ರು ಸಹ ಬಂದು ಆ ರೀತಿಯಲ್ಲಿ ರೈತರನ್ನ ಒಕ್ಕಲೆಬ್ಬಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಈ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲಾ ಗ್ರಾಮಗಳ ರೈತರುಗಳು ನಾವಿವತ್ತು ಸಭೆ ಸೇರಿ ನಾವು ಯಾವುದೇ ಕಾರಣಕ್ಕೂ ರೈತರ ಭೂಮಿಯನ್ನ ಬಿಟ್ಕೊಡ್ಲಿಕ್ಕೆ ನಾವು ತಯಾರಿಲ್ಲ. ಆ ನಿಟ್ಟಿನಲ್ಲಿ ಯಾರಾದ್ರೂ ಅಧಿಕಾರಿಗಳನ್ನ ಮತ್ತೆ ಸರ್ಕಾರಗಳನ್ನ ದುರುಪಯೋಗ ಮಾಡ್ಕೊಂಡು ರೈತರ ಮೇಲೆ ಏನಾದ್ರು ದಬ್ಬಾಳಿಕೆ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ರೆ ನಾವು ಉಗ್ರವಾದಂತ ಹೋರಾಟವನ್ನ ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತೆ ಇಲ್ಲಿರ್ತಕ್ಕಂಥ ಬೀರೋಟ ಇರ್ಬೋದು, ಮರಿಗೋಡನದೊಡ್ಡಿ ಇರ್ಬೋದು, ಗಾಣಾಳ್ ಇರ್ಬೋದು, ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಗ್ರಾಮಗಳ ರೈತರು ಸೇರಿ ನಾವು ಉಗ್ರವಾದಂಥ ಹೋರಾಟವನ್ನ ಮಾಡ್ಬೇಕಾಗ್ತದೆ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ನಾನು ಬಯಸ್ತೇನೆ.
ಸಭೆಯಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ಹಲಗೂರು ಹೋಬಳಿ ಅಧ್ಯಕ್ಷರಾದ ಎಂಇ ಮಹಾದೇವು, ನಾಗೇಶ್, ಕುಮಾರ್ ಕೊನ್ನಾಪುರ, ಸಿದ್ದರಾಜ್, ಅಂಕಯ್ಯ, ಮಾಯಪ್ಪ, ಸಿದ್ದೇಗೌಡ, ತಿಮ್ರಾಜ್, ಬಸವೇಗೌಡ, ಮಹಾದೇವ, ಜಡೆ ಮಾದೇಗೌಡ, ನಿಂಗೇಗೌಡ, ಮಂಜು ಭಾಗವಹಿಸಿದ್ರು.
Mandya ಜಿಲ್ಲೆ ಪಾಂಡವಪುರದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೇರ್ಪಡೆ ಅಭಿಯಾನ ಯಶಸ್ವಿಯಾಗಿ ನೆರವೇರಿತು. ಎದ್ದೇಳು ಕನ್ನಡಿಗ, ಸಮೃದ್ಧ ಕರ್ನಾಟಕ ಕಟ್ಟಲು ಕೆಆರ್ಎಸ್ ಪಕ್ಷ ಸೇರುಬಾ ಎಂಬ ಘೋಷಣೆಯೊಂದಿಗೆ ಪಾಂಡವಪುರ ಘಟಕದ ಆಶ್ರಯದಲ್ಲಿ ಈ ಅಭಿಯಾನ ಆರಂಭಗೊಂಡಿತು. ಪಟ್ಟಣದ ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಿಂದ ಪ್ರಾರಂಭವಾದ ಈ ಅಭಿಯಾನದಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಸದಸ್ಯರು ಕೆಆರ್ಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡು ಶಕ್ತಿ ತುಂಬಿದ್ರು. ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ನಿರುದ್ಯೋಗ ನಿವಾರಣೆ ಹಾಗೂ ರೈತರ ಜೀವನ ಮಟ್ಟ ಸುಧಾರಣೆ ಗುರಿಯಾಗಿಸಿಕೊಂಡು ಜನಸೇವೆ ವ್ಯವಸ್ಥೆ ಬಲಪಡಿಸಲು ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ಈ ವೇಳೆ ಮಾತನಾಡಿದ ತಾಲೂಕು ಅಧ್ಯಕ್ಷ ಶಾಂತಿ ಪ್ರಸಾದ್, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಕ್ಷಕ್ಕೆ ಸೇರಿ ರಾಜ್ಯದ ಅಭಿವೃದ್ಧಿಗೆ ಕೈ ಜೋಡಿಸಬೇಕು ಎಂದು ಕರೆ ನೀಡಿದರು.
ಕೆ ಆರ್ ಎಸ್ ಪಕ್ಷ ಇಡೀ ರಾಜ್ಯದಲ್ಲೇ ಹೋರಾಟವನ್ನ ಮಾಡ್ಕೊ ಬಂದಿರತಕ್ಕಂಥದ್ದು. ಇವತ್ತು ನಾವು ಸಹ ಇಪ್ಪತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕಿನಲ್ಲಿ ಮಂಗಳವಾರ ಪಾಂಡವಪುರ ತಾಲೂಕಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಎದ್ದೇಳು ಕನ್ನಡಿಗ, ಎದ್ದೇಳು ಕನ್ನಡಿಗ, ಸಮೃದ್ಧಿ ಕರ್ನಾಟಕವನ್ನ ಕಟ್ಟೋಣ, ಕೆ ಆರ್ ಎಸ್ ಪಕ್ಷವನ್ನ ಸೇರೋಣ ಬನ್ನಿ ಅಂತೇಳಿ ಇವತ್ತು ಪಾಂಡವಪುರ ತಾಲೂಕಿನಲ್ಲಿ ಇಡೀ ತಾಲೂಕಿನಾದ್ಯಂತಲ್ಲ ಯಾವ ಯಾವ ಗ್ರಾಮಗಳಲ್ಲೂ ಸಹ ಕೆ ಆರ್ ಎಸ್ ಪಕ್ಷ ಯಾವುದೇ ಒಂದು ಲಂಚ ಭ್ರಷ್ಟಾಚಾರ ನಡಿಬಾರ್ದು ಅಂತೇಳಿ ಹೋರಾಟವನ್ನ ಮಾಡ್ಕೊ ಬರ್ತಾ ಇರ್ತಕ್ಕಂಥದ್ದು. ಇದು ಕಾಲಾಂತರವಾಗಿ ಈ ದೇಶವನ್ನ ಬದಲಾಯಿಸ್ಬೇಕು ಅಂದ್ರೆ.
ನಂತರ ಮಾತನಾಡಿದ ಜಿಲ್ಲಾಧ್ಯಕ್ಷ ನಾಗರಾಜು ಅವರು, ಅಧಿಕಾರಿಗಳಲ್ಲಿ ಪ್ರಾಮಾಣಿಕರು, ಭ್ರಷ್ಟರು ಇದ್ದಾರೆ. ಭ್ರಷ್ಟರ ವಿರುದ್ಧ ಕಾನೂನುಬದ್ಧ ಹೋರಾಟ ಮುಂದುವರಿಸುತ್ತಿದ್ದೇವೆ. ರಾಜ್ಯದಾದ್ಯಂತ ದೌರ್ಜನ್ಯಗಳ ವಿರುದ್ಧ ಕೆಆರ್ಎಸ್ ಪಕ್ಷ ಪಣತೊಟ್ಟು ನಿಂತಿದೆ ಎಂದರು. ರಾಜ್ಯಾದ್ಯಂತ ಈಗಾಗಲೇ ಅರವತ್ತು ಸಾವಿರಕ್ಕೂ ಹೆಚ್ಚು ಸದಸ್ಯರು ನೋಂದಾಯಿತರಾಗಿದ್ದು, ಪಾಂಡವಪುರದಲ್ಲಿ ಸಾವಿರದ ಐನೂರಕ್ಕೂ ಹೆಚ್ಚು ಸದಸ್ಯರ ನೋಂದಣಿ ಗುರಿ ಇಟ್ಟುಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಆಗುತ್ತೆ, ಎಲ್ಲಿ ದೌರ್ಜನ್ಯಗಳಾಗುತ್ತೆ ಅಲ್ಲೆಲ್ಲ ಕೆ ಆರ್ ಎಸ್ ಪಕ್ಷದವರು ಇದ್ದೇ ಇರ್ತಾರೆ. ಒಂದೊಂದು ತಾಲೂಕುಗಳಲ್ಲಿ ಕಡಿಮೆ ಅಂದ್ರೂ ಹತ್ತು ಜನ ಕೆ ಆರ್ ಎಸ್ ಪಕ್ಷದವರು ಸಕ್ರಿಯವಾಗಿ ಕೆಲಸಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲಿ ಅತಿಯಾಗಿ ದೌರ್ಜನ್ಯಗಳು ನಡೆಯುತ್ತೆ ಅಲ್ಲಿ ಕೆ ಆರ್ ಎಸ್ ಪಕ್ಷದವರು ಇದ್ದಾರೆ. ಈಗ ನಿನ್ನೆ ತಾನೇ ಮೊನ್ನೆ ಒಂದು ದೀಪಾವಳಿ ಹಬ್ಬದಲ್ಲಿ ಪಟಾಕಿ ತಗೊಂಡು ಹೋಗ್ಬೇಕಾದ್ರೆ ಒಬ್ಬ ಸರ್ಕಾರಿ ಅಧಿಕಾರಿ ಬೆದರಿಸಿ ಅವ್ರಿಗೆ ಪೊಲೀಸ್ ಆಫೀಸರ್ ಅಂತ ಹೇಳ್ಬಿಟ್ಟು ತಿಳಿದು ಬಂತು. ಅಲ್ಲೂ ಸಹ ಪಟಾಕಿ ಅಂಗಡಿಯವ್ರಿಗೆ ಬೆದರಿಸಿ ಏನದು ತಗೊಂಡು ಹೋಗ್ತಾ ಇದ್ರು. ನಿನ್ನೆ ಅದನ್ನ ನಮ್ಮ ಆನೇಕಲ್ ಭಾಗದವರು ಮಹೇಶ್ ರೆಡ್ಡಿ ಅಂತ ಹೇಳಿ ಒಬ್ಬ ಆನೇಕಲ್ ಭಾಗದವರು ತಡೆದಿದ್ದಾರೆ. ಅದಕ್ಕಾಗಿ ವಿನಾಕಾರಣವಾಗಿ ಅವ್ರ ಮೇಲೂ ಸಹ ಕೇಸ್ ಹಾಕೊಂಡ್ ಬರ್ತಾ ಇದ್ದಾರೆ. ಈ ತರ ಒಂದು ಕೇಸಲ್ಲ, ನೂರಾರು ಸಾವಿರಾರು ಕೇಸ್ಗಳು ನಮ್ಮ ಕೆ ಆರ್ ಎಸ್ ಪಕ್ಷದವ್ರ ಮೇಲಿದೆ. ಆದ್ರೆ ಅದಕ್ಕೆ ಯಾವುದೇ ಒಂದು ಸಾಕ್ಷಿ ಆಧಾರಗಳನ್ನು ಕೊಡ್ತಾ ಇಲ್ಲ. ಇವರು ಬ್ರಿಟಿಷ್ ಕಾಲದ ದೌರ್ಜನ್ಯವನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ನಾವು ಅದನ್ನು ಒಪ್ಕೊಳ್ತಾ ಇಲ್ಲ, ನ್ಯಾಯಾಲಯನೂ ಸಹ ಅದನ್ನ ಒಪ್ಕೊಳ್ತಾ ಇಲ್ಲ. ಅವರು ಮಾಡೋದನ್ನ ಎಲ್ಲೇ ಪೊಲೀಸ್ ಸ್ಟೇಷನ್ಗೆ ಹೋಗೋದು ಮುಂಚೆನೆ ನಮ್ಗೆ ಬೇಲ್ಗಳು ಸಿಗ್ತಾ ಇದೆ. ಅವ್ರು ಅರೆಸ್ಟ್ ಮಾಡಿ ಕೇಸ್ ಹಾಕಿದ್ರು ಪೊಲೀಸ್ ಸ್ಟೇಷನ್ಗೆ ಹೋಗೋದಕ್ಕೆ ಮುಂಚೆನೆ ನಮ್ಗಳಿಗೆ ಬೇಲ್ ಸಿಗ್ತಾ ಇದೆ. ಹಾಗಾಗಿ ಅವರು ನಮ್ಮನ್ನ ಟಚ್ ಮಾಡಕ್ ಆಗ್ತಾ ಇಲ್ಲ. ನಾವು ಕಡಿಮೆ ಅಂತರದಲ್ಲಿ ಕಡಿಮೆ ಜನಸಂಖ್ಯೆ ಇದ್ರೂ ಸಹ ಅವರು ಅವರು ನಮ್ಮನ್ನ ಟಚ್ ಮಾಡಕ್ ಆಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಾವೆಲ್ಲ ಕಾನೂನು ಪ್ರಕಾರವಾಗಿ ಹೋಗ್ತಾ ಇದೀವಿ. ಹಾಗಾಗಿ ನಮ್ಮನ್ನ ಅವರು ಟಚ್ ಮಾಡಕ್ ಆಗ್ತಾ ಇಲ್ಲ. ಅವರು ಒಂದು ಬಿಸಿ ತುಪ್ಪ ಆದಂಗ ಆಗಿದೆ ನಮ್ಮ ಕೆ ಆರ್ ಎಸ್ ಪಕ್ಷ.
ಸರ್, ಎಷ್ಟೆಲ್ಲ ಸಂಖ್ಯೆಗಳಲ್ಲಿ ನಿಮಗೆ ಸೇರ್ಪಡೆಯಾಗಿದ್ದಾರೆ?
ಸರ್, ನಾವು ಈಗಾಗಲೇ ಒಂದು ಸುಮಾರು ಒಂದು ಅರವತ್ತು ಸಾವಿರ ಸದಸ್ಯರಿದ್ದೀವಿ ಕರ್ನಾಟಕದಾದ್ಯಂತ. ಅದು ಪಾಂಡವಪುರದಲ್ಲೂ ಸುಮಾರು ಒಂದೂವರೆ ಸಾವಿರ ಇರ್ಬೋದು ಸರ್. ಒಂದು
ನಮ್ಮ ಮಂಡ್ಯದಲ್ಲೇ ನಲವತ್ತೈದು ಸಾವಿರ.
ಒಂದು ನೂರಾರು ಜನ ಸೇರ್ಕೊಳ್ಳೋ ಸಾಧ್ಯತೆ ಇದೆ ಸರ್. ಸರ್, ನಾವು ತಾಲೂಕು ಆಫೀಸ್ಗಳಲ್ಲಿ ಮೊದಲನೇದಾಗಿ ಒಂದು ರೈತರು ಬಂದಾಗ ಅವರು ರೈತರು ಕೆಲಸಗಳೇನು, ಹೊಲದಲ್ಲಿ ಆ, ಜಮೀನುಗಳನ್ನ ಉಳುಮೆ ಮಾಡಿ ಅವರು ದವಸ ಧಾನ್ಯಗಳನ್ನ ಬೆಳೆಸ್ಕೊಳ್ಳೋ ಬೆಳೆಸ್ಕೊಡೋ ಕೆಲಸಗಳು ರೈತರದು. ಹಾಗೇನೆ ರೈತರ ಕೆಲಸಗಳನ್ನ ಪಾರದರ್ಶಕವಾಗಿ ಲಂಚ ಮುಕ್ತವಾಗಿ ಮಾಡಿಕೊಡೋದು ಅಧಿಕಾರಿಗಳ ಕೆಲಸ. ಅಧಿಕಾರಿಗಳಿಗೆ ಸರ್ಕಾರ ಸಂಬಳ ಕೊಡ್ತಾ ಇದೆ. ಹಾಗಾಗಿ ಅಧಿಕಾರಿಗಳು ರೈತರು ಬಂದಾಗ ಗೌರವಯುತವಾಗಿ ಅವರನ್ನ ಕೂರಿಸಿ ಅವರ ನಿಗದಿತ ಅವಧಿನಲ್ಲಿ ರೈತರುಗಳ ದಾಖಲಾತಿಗಳು, ಜಮೀನ್ ದಾಖಲಾತಿಗಳಾಗ್ಬೋದು, ಮನೆಗಳಾಗ್ಬೋದು, ಆ ಇದನ್ನ ರೆಡಿ ಮಾಡಿಸ್ಕೊಡೋದು ಅವರ ಅಧಿಕಾರಿಗಳ ಕೆಲಸ. ಮೊದಲನೇ ಹೋರಾಟನೇ ನಮ್ದು ಅದೇ ಇದೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಸಂಘಟನಾ ಅಧ್ಯಕ್ಷ ಯೋಗೇಶ್, ಮಹಿಳಾ ಘಟಕದ ಅಧ್ಯಕ್ಷೆ ರೂಪಾ ಪ್ರಸಾದ್, ಮಹಿಳಾ ಕಾರ್ಯದರ್ಶಿ ಶ್ರುತಿ ಕೇದಾರ, ಚಂದ್ರು ಮಲ್ಲೇಶ್, ಪ್ರಧಾನ ಕಾರ್ಯದರ್ಶಿ ನಿರಂಜನ್, ಮದ್ದೂರು ರೈತ ಘಟಕದ ಅಧ್ಯಕ್ಷ ಹರೀಶ್, ಕೆಆರ್ಎಸ್ ಕಾರ್ಯದರ್ಶಿ ಕುಮಾರ್, ಕೆಆರ್ಪೇಟೆ ಅಧ್ಯಕ್ಷ ನಾಗರಾಜು ಹಾಗೂ ಇತರರು ಉಪಸ್ಥಿತರಿದ್ದರು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.